ಬಾಲಚಂದ್ರಾಯ ಶ್ರೀ ಗಣೇಶಾಯ ಧೀಮಹಿ ಏಕದಂತಾಯ.
ಶಾಲೆ ಮಕ್ಕಳಿಗೆ ನೋಟ್ ಪುಸ್ತಕ ವಿತರಣೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿತ್ತು. ಹಾಗೆ ಸಂಘದ ವತಿಯಿಂದ ರಕ್ಷಾಬಂಧನ ಕಾರ್ಯಕ್ರಮವಿರ್ಬೋದು, ಹಾಗೆ ನೋಟ್ ಅದೇ ಇದು ಇರ್ಬೋದು, ಹಾಗೆ ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮ ಇರ್ಬೋದು, ಕನ್ನಡ ರಾಜ್ಯೋತ್ಸವ ಇರ್ಬೋದು, ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದೆ. ಪ್ರತಿ ವರ್ಷದಂತೆ ಈ ಸಾರಿಯೂ ಸಹ ನೋಟ್ ಪುಸ್ತಕಗಳನ್ನು ಈ ಶಾಲಾ ಮಕ್ಕಳಿಗೆ ವಿತರಿಸಲಾಗ್ತದೆ. ಹಿಂದಿನ ಕಾಲದಲ್ಲಿ ಮಕ್ಕಳಿಗೆ ಶಾಲೆ ಹೋಗೋದೇ ಕಷ್ಟ. ಈ ಮಕ್ಕಳಿಗೆ ಎಷ್ಟೊಂದು ಸೌಲಭ್ಯಗಳು ನೋಡಿ, ಶಾಲೆಯಲ್ಲೇ ಬಿಸಿ ಊಟ ಅಂತೆ, ಮೊಟ್ಟೆ ಅಂತೆ, ನೋಟ್ ಪುಸ್ತಕ ಅಂತೆ, ಸಾಕ್ಸ್, ಶೂ ಎಲ್ಲ ವ್ಯವಸ್ಥೆ ಇದೆ. ಹಾಗೆ ಓದುವ ಶಾಲೆಗೆ, ಸರ್ಕಾರಿ ಶಾಲೆಗೆ ಬರುವಂಥ ಮಕ್ಕಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಯಾಕೆ ಕಡಿಮೆ ಆಗ್ತಿದೆ? ಅರಿವು ಕಮ್ಮಿ ಆಗಿದೆ. ಯಾಕಂತ ಹೇಳಿದ್ರೆ ಇವು ಪಕ್ಕದ ಮನೆ ಮಕ್ಕಳೇನೋ ಬಸ್ಸಲ್ಲಿ ಹೋಗ್ತಾರೆ, ಮತ್ತೊಬ್ಬರು ಮಕ್ಕಳು ಆಟೋದಲ್ಲಿ ಹೋಗ್ತೀರಾ, ನನ್ನ ಮಕ್ಳು ಏನು ಕಮ್ಮಿ ಅಂತ ಎಲ್ಲ ಖಾಸಗಿ ಶಾಲೆಗೆ ಸೇರಿಸಲಿಕ್ಕೆ ಹೋಗ್ತಾ ಇದ್ದಾರೆ. ಇಲ್ಲಿ ಗುಣಮಟ್ಟದ ಶಿಕ್ಷಣ ನೀಡ್ತಾ ಇದ್ದಾರೆ. ನಿಜ ಹೇಳ್ಬೇಕಂದ್ರೆ ನನ್ನ ಮಕ್ಕಳು ಸಹ ಇದೇ ಶಾಲೆಯಲ್ಲಿ ಓದ್ದಾರೆ ಓದಿದ್ದಾರೆ ಅಂತ ಹೇಳಲಿಕ್ಕೆ ಹೆಮ್ಮೆ ಆಗ್ತದೆ. ಎಲ್ಲರೂ ಸರ್ಕಾರದ ಸೌಲಭ್ಯಗಳನ್ನು ಪಡ್ಕೊಂಡು ಉತ್ತಮ ರೀತಿಯಲ್ಲಿ ಚೆನ್ನಾಗಿ ಓದಿ ಈ ಶಾಲೆಗೆ ಉತ್ತಮವಾದ ಹೆಸರು ತರಬೇಕು ಅಂತ ಮಕ್ಕಳಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಹಾಗೆ ಶಿವಪ್ಪ ನಾಯಕ ಸಂಘದವರು ಅಷ್ಟೇ ಈ ಶಾಲೆಗೆ ತುಂಬಾ ಸಹಕಾರವನ್ನ ನೀಡಿದ್ದೇವೆ ನೀಡಿದ್ದಾರೆ. ಹಾಗೂ ನಾನು ಸಹ ಈ ಶಾಲೆಗೆ ಸುಮಾರು ಆರು ಲಕ್ಷದ ವೆಚ್ಚದ ಕಾಮಗಾರಿಯನ್ನ ನಡೆಸಿದ್ವಿ ಅಂತ ಹೇಳಿ.
ಒಂದು ಏರಿಯಾ, ಒಂದು ಶಾಲೆ ಅಭಿವೃದ್ಧಿ ಆಗ್ಬೇಕಂದ್ರೆ ಈ ಶಾಲೆಯ ಬಗ್ಗೆ ಮೊಟ್ಟ ಮೊದಲಾಗಿ ಸಂಘಟಿತರಾಗಿದ್ದ ಒಂದು ಸಂಘಗಳು ಇರಬೇಕು. ನಾನು ನನ್ನ ವೃತ್ತಿ ಜೀವನದಲ್ಲಿ ಎಲ್ಲೇ ಶಾಲೆಯಲ್ಲಿ ಇದ್ರೂ ಕೂಡ ಸಂಘ ಸಂಸ್ಥೆಗಳನ್ನ, ಸ್ತ್ರೀ ಶಕ್ತಿ ಆಗಿರ್ಬೋದು, ಯುವಜನ ಸಂಘಗಳಾಗಿರ್ಬೋದು, ಡೊಳ್ಳಿನ ಸಂಘ, ಈ ಎಲ್ಲ ಸಂಘಗಳನ್ನ ಕ್ರಿಯಾತ್ಮಕವಾಗಿ ನಾವು ಅವರ ಸಹಕಾರವನ್ನು ತೆಗೆದುಕೊಂಡ್ರೆ ಶಾಲೆಯ ಶೈಕ್ಷಣಿಕ ಅಭಿವೃದ್ಧಿಯ ಜೊತೆಗೆ ಮತ್ತು ಶಾಲಾ ಅಭಿವೃದ್ಧಿನ ಆಗ್ಲಿಕ್ಕೆ ಸಾಧ್ಯತೆ ಇದೆ. ಆ ನಿಟ್ಟಿನಲ್ಲಿ ಶಿವಪ್ಪ ನಾಯಕ ಸಂಘ, ನಾನು ವಿದ್ಯಾರ್ಥಿಯಾಗಿ ಸಾಗರದಲ್ಲಿ ಓದ್ತಾ ಇರುವ ಸಂದರ್ಭದಲ್ಲೂ ಕೇಳಿದ್ದೀನಿ, ಶಿವಪ್ಪ ನಾಯಕ ಸಂಘ ಮತ್ತು ಒಂದು ಏರಿಯಾ ಸುಭಾಷ್ ನಗರ್, ಇದಿಷ್ಟು ಬಹಳ ಸ್ಟ್ರಾಂಗ್ ಇರ್ತಕ್ಕಂಥದ್ದು. ಯಾವುದೇ ವಿಚಾರದಲ್ಲಾಗಿ ಸಂಘಟಿತರಾಗಿ ಕೆಲಸವನ್ನು ನಿರ್ವಹಿಸುವಂತ ಸಂಘ ಇದು. ನಿರಂತರವಾಗಿ ಈ ಶಾಲೆಗೆ ನಾವು ಹಲವಾರು ಮುಖ್ಯ ಶಿಕ್ಷಕರಿದ್ದಾಗ ಕೂಡ, ಸಿ ಆರ್ ಪಿ ಆಗಿದ್ದಾಗ ಗಮನಿಸಿದ್ದೀನಿ, ಅನೇಕ ಸಂದರ್ಭಗಳಲ್ಲೂ ಕೂಡ ಆ, ಶಿವಪ್ಪ ನಾಯಕ ಸಂಘದವರು ಸಹಕಾರವನ್ನು ಮಾಡ್ತಾ ಬಂದಿದ್ದಾರೆ. ಬಹುಶಃ ಮೊಟ್ಟ ಮೊದಲನೇ ಕಳೆದ ವರ್ಷದಲ್ಲಿ ಕಂಪ್ಯೂಟರ್ನ ಕಲಿಸಬೇಕು ಅಂತ ಎಸ್ ಡಿ ಎಂ ಸಿ ಅವರ ಅಪೇಕ್ಷೆ ಮೇರೆಗೆ ಬೇಡಿಕೆಯನ್ನಿಟ್ಟಾಗ ಒಂದು ಕಂಪ್ಯೂಟರ್ನ ಬ್ಯಾಟರಿಯನ್ನು ಕೂಡ ವ್ಯವಸ್ಥೆಯನ್ನ ಮಾಡಿಕೊಟ್ರು. ಆ ನಿಟ್ಟಿನಲ್ಲಿ ಆ ಕಳೆದ ಸಾಲಿನ ಶಿಕ್ಷಕರ ಕೊರತೆಯಿಂದ ಈ ಸರಿ ಒಂದು ಪೀರಿಯಡ್ ಅನ್ನು ಪ್ರಾರಂಭ ಮಾಡಲಿಕ್ಕೋಸ್ಕರ ನಮ್ಮಲ್ಲಿ ಅತಿಥಿ ಶಿಕ್ಷಕರಾಗಿ ಬಂದಿರತಕ್ಕಂತ ಶ್ರೀಯುತ ಜ.
ಅವ್ರ ಅವ್ರ ಕಡೆ ನಮ್ಮ ಹೆಚ್ಚಿನ ಒಲವು ಯಾವಾಗಲೂ ಇರ್ತದೆ. ಯಾವುದೇ ಕಂಪ್ಲೇಂಟ್ ಆಗಿರ್ಬೋದು ಅಥವಾ ಶಾಲೆಗೆ ಯಾವುದೇ ಸಮಸ್ಯೆ ಬಂದರೂ ಕೂಡ ಅವರು ನಮ್ಮ ಶಾಲೆ ಅನ್ನುವ ರೀತಿಯಲ್ಲೇ ಯಾ- ಇಷ್ಟು ವರ್ಷ ಕೂಡ ಮಾಡ್ತಾ ಬಂದಿದ್ದಾರೆ. ಮೊದಲಿಗೆ ಈ ಒಂದು ವರ್ಷ.
ದಿನಕ್ಕೆ ಎಷ್ಟು ಗಂಟೆ? ಎಂಟು ಗಂಟೆಕ್ಕಿಂತ ಹೆಚ್ಚಿನದಾಗಿ ಆ ಮಗು ಫೋನನ್ನು ಬಳಕೆ ಮಾಡಿದೆ.
ವಿಡಿಯೋ ನೋಡಿರ್ಬೋದು, ಎಷ್ಟು ವ್ಯಾಟ್ಸಪ್ ನೋಡಿರ್ಬೋದು, ಎಷ್ಟೆಲ್ಲ ಮಾಹಿತಿ ಆ ಮಗು ವ್ಯಾಟ್ಸಪ್ಪಲ್ಲಿ ಎಂಟು ಗಂಟೆ ಎಂಟೂವರೆ ಗಂಟೆ ಸಮಯ ವ್ಯರ್ಥ ಮೊಬೈಲಲ್ಲಿ ವ್ಯರ್ಥ ಮಾಡಿದೆ ಅಂತ ಹೇಳಿದ್ರೆ ನಮ್ಮ ಪೋಷಕರ ಮನಸ್ಥಿತಿ ಹೇಗಿರ್ಬೋದು ಅಂತ ನಾನಲ್ಲಿ ಹೇಳಿದೆ. ಅದಕ್ಕಾಗಿ ನಮ್ಮಲ್ಲಿ ಎರಡು ಸಂದರ್ಭಗಳಿದ್ದಾವೆ, ಒಂದು ಗ್ರೀನ್ ಟೈಮು, ಒಂದು ಸ್ಕ್ರೀನ್ ಟೈಮ್ ಅಂತೇಳಿ. ಆಮೇಲೆ ಕಂಪ್ಯೂಟರು, ಲ್ಯಾಪ್ಟಾಪು, ಇವೆಲ್ಲ ಸ್ಕ್ರೀನಿನ ಮೇಲೆ ಏನೆಲ್ಲ ಬರ್ತಾವೋ ಅವೆಲ್ಲ ಸ್ಕ್ರೀನ್ ಟೈಮು. ಸ್ಕ್ರೀನ್ ಟೈಮ್ ಇನ್ನದಲ್ಲಿ ಓಡಾಡೋದು, ತೋಟದಲ್ಲಿ ಓಡಾಡೋದು, ಗದ್ದೆಯಲ್ಲಿ ಓಡಾಡೋದು, ನದಿಯಲ್ಲಿ ಅಲ್ಲಿ ಇಲ್ಲಿ ಸುತ್ತಾಡುವಂಥದ್ದು, ಆಮೇಲೆ ಬೇರೆ ಬೇರೆ ಕೆಲಸಗಳನ್ನು ಮಾಡುವಂಥದ್ದು, ಅದು ಗ್ರೀನ್ ಟೈಮ್. ಈಗ ಎರಡು ಉದ್ದೇಶಗಳನ್ನು ಇಟ್ಕೊಳ್ಳಿ. ಒಂದು ಸ್ಕ್ರೀನ್ ಟೈಮು, ಮಾನಸಿಕ ಸ್ಥೀಮಿತ ಕಳೆದುಕೊಳ್ತಾ ಇದ್ವಿ, ನಮ್ಮ ಮಕ್ಕಳು ದಾರಿ ತಪ್ತಾ ಇದ್ದಾರೆ, ನಾವು ಹೇಳಿದ ವಿಷಯಗಳನ್ನು ತಲೆ ಒಳಗಡೆ ಹೋಗದ ರೀತಿಯಲ್ಲಿ ಬಂದಿದೆ ಆ ಸ್ಕ್ರೀನ್ ಟೈಮ್ನಿಂದಾಗಿ. ಟಿವಿಗಳನ್ನು ನೋಡ್ತಾ ಇರ್ತೀವಿ, ಕಂಪ್ಯೂಟರ್ಗಳನ್ನು ನೋಡ್ತಾ ಇರ್ತೀವಿ. ವಿಶೇಷವಾಗಿ ವಿದ್ಯಾರ್ಥಿಗಳು ಮೊಬೈಲನ್ನು ಅಡಿಕ್ಟ್ ಆಗೋಗ್ಬಿಡ್ತಾರೆ ಮೊಬೈಲ್ಗಳಿಗೆ. ಆಮೇಲೆ ಬರೀಲಿಕ್ಕಾಗಲ್ಲ, ಯಾಕಂದ್ರೆ ಈ ತರ ಕೈ ಅಂದು ಅಂದು ನಮ್ಮ ಪೆನ್ನ ನಮ್ಮ ಕೈಯಲ್ಲಿ ಹಿಡಿಯೋದಿಲ್ಲ. ಈ ತರ ನಾವು ಟಚ್ ಸ್ಕ್ರೀನಲ್ಲಿ ಈ ತರ ಕೈ ಇದು ಮಾಡ್ತಾ ಇರ್ತೀವಿ, ಶೇಕ್ ಆಗ್ತಾ ಇರ್ತವೆ ಕೈಗಳು. ಆ ವಿದ್ಯಾರ್ಥಿ ಅದೇ ತರ ಶೇಕ್ ಆಗ್ತಾ ಇದ್ದು ಮಾನಸಿಕವಾಗಿ ಒಂಥರ ಇದಾಗಿದ್ದ. ಬಳಸಿದ್ರೆ ನಾವ್ ಎಷ್ಟು ವಿದ್ಯಾರ್ಥಿಗಳು ಬದಲಾಗ್ತಾ ಇದ್ವಿ ಯೋಚನೆ ಮಾಡಿ. ನಮ್ಮ ಪೋಷಕರು ನಮ್ಮ ಪೋಷಕರು ಹೇಳ್ತಾ ಇಲ್ಲ, ಆದ್ರೆ ಯಾವುದಕ್ಕೆ ಕೊಡಿಸ್ಬೇಕು, ಯಾಕೆ ಉದ್ದೇಶದಿಂದ ಕೊಡಿಸ್ಬೇಕು ಅನ್ನೋದನ್ನು ನಮ್ಮ ಪೋಷಕರು ಅರ್ಥ ಮಾಡ್ಕೋಬೇಕು. ಬಹಳ ಜನ ಪೋಷಕರು ಬರ್ಬೇಕಾಗಿತ್ತು, ಇರ್ಲಿ ಇನ್ನೊಂದು ಟೈಮ್ ಬಂದ್ಮೇಲೆ ಬರ್ತೀನಿ. ಮೊಬೈಲನ್ನು ಬಿಡ ಮುಟ್ಟೋದಿಲ್ಲ, ಪುಸ್ತಕಗಳನ್ನು ನಾವು ಮುಟ್ತೀವಿ. ಪುಸ್ತಕಗಳಿಗಾಗಲೇ ಕೊಡ್ತಾ ಇದ್ದಾರೆ, ನೋಟ್ಬುಕ್ ವಿತರಣೆ ಮಾಡ್ತಾರೆ ಇಲಾಖೆಯಿಂದ. ಪುಸ್ತಕ ನಾಲೆಡ್ಜ್ ಅನ್ನು ಓದುವಂತಹ ಮೊನ್ನೆ ಒಂದು ಎಷ್ಟು ಚೆನ್ನಾಗಿದೆ ಆಗುವಂತಹ ವಿದ್ಯಾರ್ಥಿಗಳು ಸ್ವಲ್ಪ ಈಗಿನಿಂದಲೇ ತಯಾರಾಗಲಿಕ್ಕೆ ಪ್ರಯತ್ನ ಮಾಡಬೇಕು. ಕಾರಣ ಅಲ್ಲಿ C E T, NEET, K P S C, U P S C ಕೇಳುವಂತಹ ಪ್ರಶ್ನೆಗಳೇ ಐದನೇ ತರಗತಿಯಿಂದ ಎಸ್ ಎಸ್ ಎಲ್ ಸಿ ವರೆಗೂ ಇರುತ್ತೆ. ಅದು ಹೇಗಿರ್ಬೇಕು? ಎಷ್ಟೋ ಜನ ವಿದ್ಯಾರ್ಥಿಗಳು ಫೋನ್ ಮಾಡ್ತಾರೆ, ನಮ್ಗೆ ಹೇಳ್ತಾರೆ, ಹೋದಾಗ ಆ ಕೌನ್ಸಿಲಿಂಗ್ಗೆ ಹೋದಾಗ ಹೇಳ್ತಾರೆ, ಸರ್ ನಮ್ಮ ಮನೇಲಿ ಒಂದು ಒಳ್ಳೆ ಬಲ್ಬ್ ಕೊಡ್ಸೋದಿಲ್ಲ ಸರ್. ಪಾಪ ಮಗು ಹೇಗೆ ಓದ್ಬೇಕು? ಪಾನಿಪುರಿ ಓದುವ ನೋಟ್ಬುಕ್ಗಳು, ಬರೆಯುವ ಪೆನ್ಗಳು, ಲೇಖನ ಸಾಮಗ್ರಿಗಳಿಗೆ ನಾವೆಂದೂ ಸಹ ಹಿಂದೂ ಮುಂದೆ ನೋಡಬಾರ್ದು. ಆ ವಿದ್ಯಾರ್ಥಿಗಳಿಗೆ ಹಾಗೆ ಕೊಡಿಸ್ಬೇಕು, ಅದು ನಮ್ಮ ಮನೋಧರ್ಮ. ಅದು ಇದು ನಮ್ಮ ವಿಚಾರಗಳನ್ನ ಇಟ್ಕೊಂಡ್ರೆ ಮಾತ್ರ ನಮ್ಮ ಶಿಕ್ಷಣದ ಅವಿಭಾಜ್ಯ ಅಂಗ ಏನು ಮೂಲ ನಮ್ಮ ಪರಿಕರಗಳಿದಾವಲ್ಲ ಅದಿದ್ದಾಗಲೇ ಓದುವ ಸಮಯ ಅಂತ ಪ್ರತಿ ಮನೆ ಮುಂದೆ ಬೋರ್ಡ್ ಹಾಕಿದ್ದಾರೆ. ಅಲ್ಲಿ ದೊಡ್ಡವರು ರಾಮಾಯಣ, ಮಹಾಭಾರತ, ಕತೆ ಕಾದಂಬರಿಗಳನ್ನು ಓದ್ತಾರೆ. ಚಿಕ್ಕ ಮಕ್ಕಳೆಲ್ಲ ತಾವು ಇರುವಂತಹ ಟೆಕ್ಸ್ಟ್ ಪುಸ್ತಕ, ಬೇರೆ ಬೇರೆ ಪುಸ್ತಕ.
ಆ, ಪೋಷಕರ ಪರವಾಗಿ, ಮಕ್ಕಳ ಪರವಾಗಿ ಒಂದು ಕೋರಿ ಯುವಜನ ಸಂಘದವರು ಈ ನಿಟ್ಟಿನಲ್ಲಿ ಒಂದು ಪ್ರಯತ್ನವನ್ನು ಮಾಡಿದ್ದೇವೆ. ಈ ಭಾಗಕ್ಕೆ ಒಂದು ಸರ್ಕಾರಿ ಪ್ರೌಢಶಾಲೆಯ ಅಗತ್ಯ ಇದೆ. ಆ ನಿಟ್ಟಿನಲ್ಲಿ ತುಂಬಾ ಅದ್ಭುತವಾದ ಕೆಲಸವನ್ನು ನಾವು ಮಾಡಿದ್ದೇವೆ. ಡಿ ಡಿ ಪಿ ವರೆಗೂ ಈ ಸಂಬಂಧಪಟ್ಟಂಗೆ ಅರ್ಜಿಗಳನ್ನು ಕೊಟ್ಟು ಬಂದಿದ್ದೇವೆ. ಬಿ ಅವರ ಗಮನಕ್ಕೆ ತಂದಿದ್ದೇವೆ. ಆ, ಜಿಲ್ಲಾ ಉಸ್ತುವಾರಿ ಸಚಿವರು, ಶಿಕ್ಷಣ ಸಚಿವರ ಗಮನಕ್ಕೆ ತಂದಿದ್ದೇವೆ. ಹಾಗೆ ಮಾಡಬೇಕಾದ ಎಲ್ಲ ಕೆಲಸಗಳನ್ನು ಮಾಡಿದ್ದೇವೆ. ಆದರೆ ಯಾವ ರೀತಿಯ ಅಭಿವೃದ್ಧಿ ಆ ವಿಚಾರದಲ್ಲಿ ಆಗಿದೆ ಅನ್ನುವ ಮಾಹಿತಿ ನಮಗಿಲ್ಲ. ಕೇಳಿದ್ರೆ ನಮಗೆ ಅವರು ಅಲ್ಲಿಂದ ಏಳನೇ ತರಗತಿಯನ್ನ ಪಾಸ್ ಮಾಡಿ ಹೊರಗೆ ಹೋಗ್ತಾರೆ. ಅವರಿಗೆ ಸರ್ಕಾರಿ ಪ್ರೌಢಶಾಲೆ ಇಲ್ಲೆಲ್ಲೂ ಇಲ್ಲ. ಇಡೀ ಸಾಗರದ ಪೇಟೆ.
ಕಾರ್ಯಕ್ರಮವನ್ನ ಮುಂದುವರ್ಸ.